ಒಂದು ಶೋ ಸ್ಟಾರ್ಟ್ ಆಗೋದೇ ತಡ ಎಲ್ಲ ವಿಷಯ ಹೊರಗೆ ಬೀಳ್ತೈತಿ. ಯಾಕಂದ್ರೆ ಈ ಒಂದು ಶೋದಲ್ಲಿ ಇವರಿದ್ರೆ ಚೆನ್ನಾಗಿರ್ತಿತ್ತು, ಇವ್ರು ಯಾಕೆ ಬಂದಿಲ್ಲ, ಓ ಈ ಸಲ ಬೋರ್ ಆಯಿತು, ಇವರೇ ಅವರೇ ಇರಬೇಕಾಗಿತ್ತು, ಇಲ್ಲ ಅವ್ರು ಬೇಡ ನಮಗೆ, ಇವರಿದ್ರೆ ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ, ಇದೇ ಇರಲಿ ಕಾರ್ಯಕ್ರಮ ಅಂತೇಳಿ ಒಬ್ಬೊಬ್ರು ಒಂದೊಂದು ತಲೆ ಇರ್ತದೆ. ಒಬ್ಬೊಬ್ಬರು ಒಂದೊಂದು ವಿಚಾರ ಮಾಡ್ತಿರ್ತಾರೆ, ಒಂದೊಂದು ತಲೆಯಾಗ ಬೇರೆ ಬೇರೆ ಹೊಳಿತಿರ್ತಾವೆ. ಈಗ ಎದ್ರ ಬಗ್ಗೆ ಮಾತಾಡಕತ್ತೀನಪ್ಪ ಅಂದ್ರೆ ಹೇಳ್ಬಿಡ್ತೀನಿ ನಿಮ್ಗೆ. ನಮ್ಮ Shrujan Lokesh ಸರ್ ಅವರ ನಡೆಸಿಕೊಡುವಂಥ ಕಾರ್ಯಕ್ರಮ ಮಜಾ ಟಾಕೀಸ್. ಮಜಾ ಟಾಕೀಸ್ ಕರ್ನಾಟಕದ ಮನೆ ಮನೆಯಲ್ಲಿ ಮಾತಾಗಿರುವಂಥ ಈ ಒಂದು ಮಜಾ ಟಾಕೀಸ್ ರಿಯಾಲಿಟಿ ಶೋ. ಯಾಕಂದ್ರೆ ದೈತ್ಯ ನಟರು ಈ ಒಂದು ಶೋದಲ್ಲಿ ಒಂದು ಮಹಾನಟರು, ದೈತ್ಯ ನಟರು ಎಲ್ಲರೂ ಬಂದು ಹೋದಂಥ ಈ ಒಂದು ಶೋ ಅಂತಂದರೆ ತಪ್ಪಾಗೋದು. ಅಷ್ಟು ಒಳ್ಳೆ ಶೋ, ಇನ್ನೂ ಹತ್ತು ಹಲವಾರು ಶೋ ಇನ್ನೂ ಹೆಚ್ಚೆಚ್ಚಿಗೆ ಓಡ್ಬೇಕಂತೇಳಿ ಕೇಳ್ಕೊತೀನಿ ನಾನು. ಅಷ್ಟು ಒಳ್ಳೆ ಶೋ ಅಂತ ಹೇಳ್ತೀನಿ. ಯಾಕಂದ್ರೆ ದೊಡ್ಡ ದೊಡ್ಡ ನಟರು ಎಲ್ಲ ಬಂದವರು, ನಮ್ಮ ಶಿವಣ್ಣವರಾಗಿರ್ಬೋದು, ರಾಘಣ್ಣವರಾಗಿರ್ಬೋದು, ಪುನೀತ್ ಸರ್ ಆಗಿರ್ಬೋದು, ಡಿ ಬಾಸ್ ಅವರಾಗಿರ್ಬೋದು, ನಮ್ಮ ಕಿಚ್ಚ ಸುದೀಪ್ ಸರ್ ಆಗಿರ್ಬೋದು, ಮತ್ತು ವಿನೋದ್ ಪ್ರಭಾಕರ್ ಸರ್ ಆಗಿರ್ಬೋದು, ಧ್ರುವ ಸರ್ಜಾ, ಒಟ್ಟು ಎಲ್ಲರೂ ದೈತ್ಯ ನಟರು ಎಲ್ಲರೂ ಈ ಒಂದು ಶೋಗೆ ಬಂದು ಈ ಒಂದು ಬಂದಕ್ಕೆ ಯಶಸ್ವಿ ಮಾಡಿಕೊಂಡರು ಮಾಡಿಕೊಟ್ಟರವರು. ಈ ಒಂದು ಆ ಒಂದು ಶೋಗೆ ಬಂದ್ರಪ್ಪ ಅಂತಂದ್ರೆ ಆ ಕಳೆನೇ ಬೇರೆ ಇರ್ತೈತಿ. ಯಾಕಂದ್ರೆ ದೊಡ್ಡ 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 ನಟರು ಬಂದ್ರಪ್ಪ ಅಂತಂದ್ರೆ ನಮ್ಮ ಪುನೀತ್ ಸರ್ ಆಗಿರ್ಬೋದು, ದರ್ಶನ್ ಸರ್ ಆಗಿರ್ಬೋದು, ಯಾಕಂದ್ರೆ ಎಲ್ಲ ಕಡೆ ಹೇಳೀನಿ ಈಗ ಈಗ ಎಲ್ಲರೂ ದೊಡ್ಡ ದೊಡ್ಡ ನಟರು ಬಂದ್ರಪ್ಪ ಅಂತಂದ್ರೆ ಆ ಒಂದು ಶೋಗೆ ಕಳೆ ಒಂದು ಕಳೆ ಬರ್ತದೆ ಅಂತ ಹೇಳ್ತೀನಿ ನಾನು. ಈಗ ಮತ್ತೊಮ್ಮೆ ಬಂದೈತಿ. ಯಾಕಂದ್ರೆ ನೀವು ಅನ್ಕೊಂಡಿರ್ಬೋದು, ಯಾಕಂದ್ರೆ ಮತ್ತೆ ಈಗ ಶಿವಂಕರ ಸ್ಟಾರ್ಟ್ ಆಗೈತಿ, ಮತ್ತೆ ಯಾಕೆ ಮಾತಾಡಕತ್ತಾನ ಅನ್ಕೊಂಡಿರ್ಬೋದು. ಯಾಕಂದ್ರೆ ಒಂದು ಸ್ವಲ್ಪ ಈಗ ಸ್ವಲ್ಪ ಕಾರಣ ಸ್ವಲ್ಪ ಕಾರಣಾಂತರಗಳಿಂದ ಈ ಒಬ್ಬರು ಶೋಗೆ ಬರಲಿಲ್ಲ. ಯಾಕೆ ಬರಲಿಲ್ಲಪ್ಪ ಅಂತ ಸ್ವಲ್ಪ ಕಾರಣಾಂತರ ಎಲ್ ಎಲ್ಲವನ್ನು ಹೇಳ್ತೇನೆ ನಾನು ಹೇಳ್ತೀನಿ ನಾನು. ಈಗ ನಮ್ಮ ಮಜಾ ಟಾಕೀಸ್ ಶೋ ಮತ್ತೆ ಪುನರಾರಂಭ ಆಗೈತಿ. ಆಗೈತಲ್ಲ, ಈಗ ಆಗಿದ್ದಕ್ಕೇನು ಸಮಸ್ಯೆ ಇಲ್ಲ, ಬರೋಬ್ಬರಿನ ಆಗಿದ್ದಕ್ಕೆ ಏನು ಸಮಸ್ಯೆ ಇಲ್ಲ, ತಪ್ಪು ತಪ್ಪೇನಲ್ಲ. ನಮ್ಮ ಇಂದ್ರಲಿ ಇಂದ್ರಜಿತ್ ಲಂಕೇಶ್ ಸರ್ ಅವರು ಈ ಒಂದು ಶೋಗೆ ಬಂದಿಲ್ಲ. ಯಾಕೆ ಬಂದಿಲ್ಲ, ಎದಕ್ಕೆ ಬಂದಿಲ್ಲ, ಯಾವ ಕಾರಣಕ್ಕೆ ಬಂದಿಲ್ಲ ಎಲ್ಲರೂ ಕೇಳ್ತಾಯಿದ್ರು. ಈ ಒಂದು ಸುದ್ದಿ ಹೊರಗೆ ಬಂದೈತಿ ಯಾಕಪ್ಪ ಅಂತಂದರೆ ನಮ್ಮ ಇಂದ್ರ ಇಂದ್ರಜಿತ್ ಲಂಕೇಶ್ ಸರ್ ಅವರು ಈ ಒಂದು ಶೋಗೆ ಯಾಕೆ ಬಂದಿಲ್ಲಪ್ಪ ಅಂತಂದರೆ ಅವರ ಜಾಗದಲ್ಲಿ ನಮ್ಮ ವಿಕಟಕ ರವಿ ಯೋಗರಾಜ್ ಭಟ್ ಸರ್ ಯೋಗರಾಜ್ ಭಟ್ ಸರ್ ಅವರು ಈ ಒಂದು ಶೋಗೆ ಬಂದಾರವರು. ಒಳ್ಳೊಳ್ಳೆ ಕಟ್ರ ಒಳ್ಳೊಳ್ಳೆ ನಟರು ಎಲ್ಲರೂ ಈ ಒಂದು ಶೋಗೆ ಬಂದಾರ ಅಂತ ಹೇಳತ್ತೀನಿ ನಾನು. ಈಗ ಇವ್ರು ಯಾಕೆ ಬಂದಿಲ್ಲಪ್ಪ ಅಂತಂದರೆ ನಮ್ಮ ಇಂದ್ರಜಿತ್ ಇಂದ್ರಜಿತ್ ಲಂಕೇಶ್ ಸರ್ ಅವರು ಯಾಕೆ ಬಂದಿಲ್ಲಪ್ಪ ಅಂತಂದ್ರೆ ಅವರು ಎರಡು ಸಿನಿಮಾಗಳು ಈ ಒಂದು ಬಾಕಿ ಇರೋದ ಕಾರಣಕ್ಕೆ ಈ ಒಂದು ಅವರ ನಿರ್ದೇಶನದಲ್ಲಿ ಒಂದು ಕನ್ನಡ ಸಿನಿಮಾ ಕನ್ನಡ ಸಿನಿಮಾ ಆಗಿರ್ಬೋದು, ಒಂದು ತಮಿಳು ಆಗಿರ್ಬೋದು, ಒಟ್ಟು ಈ ಒಂದು ಎರಡು ಮೂರು ಸಿನಿಮಾಗಳು ಕೈಗೆತ್ಕೊಂಡ್ರವರು ನಿರ್ದೇಶನ ಮಾಡಕತ್ತಾರ. ಈ ಒಂದು ಎರಡು ಮೂರು ಸಿನಿಮಾಗಳು ಬಾಕಿ ಅದಾವು, ಅದ್ರ ಸಂಬಂಧ ನಾನು ಟೈಮ್ ಕೊಡೋಕ್ಕಾಗಲಿಲ್ಲ, ಕ್ಷಮೆ ಇರಲಿ ಅಂತೇಳಿ ಅವರು ಸ್ವಲ್ಪ ನೊಂದಾರ. ಅಂದ್ರೆ ಬಂದ ಸ್ವಲ್ಪ ಅವರು ಸ್ವಲ್ಪ ಮ ನಡೆಸ್ಕೊಡ್ಬೇಕಾಗಿತ್ತು ಅಂತೇಳಿ ಅವರು ಮನಸ್ಸಿನಲ್ಲಿ ಇರ್ತೈತಿ.
ಏನೋ ಕಾರಣಾಂತರಗಳಿಂದ ಒಂದು ಈ ಒಂದು ಶೋಗೆ ಬರೋಕ್ಕಾಗಲಿಲ್ಲ, ಕೈಗೂಡಿಕೊಂಡಿಲ್ಲ ಕೈಗೂಡಲಿಲ್ಲ ಅಂತೇಳಿ ಅವರು ಒಂದು ನಮ್ಮ ಪ್ರೆಸ್ ಮೀಟಲ್ಲಿ ನಮ್ಮ ಮೀಡಿಯಾದ ಮುಂದೆ ಸ್ವಲ್ಪ ನಮ್ಮ ಎಲ್ಲರ ಮುಂದೆ ಅವ್ರು ಹೇಳ್ಕೊಂಡಾರೆ ಅಂತ ಹೇಳ್ತೀನಿ ನಾನು. ನೋಡೋಣ ಅಂತ ಮುಂದಿನ ಈ ಶೋ ಬರ್ಲಿಪ್ಪ ಅಂತಂದ್ರೆ ನೆಕ್ಸ್ಟ್ ಶೋ ಅಂಕರ್ ಬರೀತಾರೆ ಅನ್ನೋದು ಬರ್ತಾರೆ ಅನ್ನೋದು ಯಾವುದೇ ಅಂಕರ್ ನೋಡೋಣ ಅಂತ. ಈ ಅಂಕರ್ ಯಾವ ಯಾವುದೇ ಅಂಕರ್ ಹೇಳಕ್ಕೆ ಬರೋದಿಲ್ಲ. ನೋಡೋಣ ಅಂತ. ಈ ಶೋಕ್ಕೆ ಈಗ ಒಂದು ಲಾಸ್ಟ್ ಎಂಡಿಂಗ್ ಎಂಡಿಂಗ್ನೇ ಏನರ ಬರ್ತಾರೋ ಏನು ಯಾವಾಗಾರ ಸೆಂಟ್ರ್ನಲ್ಲಿ ಅಂದರೆ ನಡ್ಬರ್ಕ ಏನರ ಬಂದು ಹೋಗ್ತಾರೋ ನೋಡೋಣ ಅಂತ ಹೇಳ್ತೀನಿ ನಾನು. ಆದಷ್ಟು ಬೇಗ ಈ ಒಂದು ಶೋಕ್ಕೆ ಅವರು ಇದ್ದರೆ ಸ್ವಲ್ಪ ಕಳ ಅಂತೇಳಿ ನಾನು ಹೇಳಕತ್ತೀನಿ ಅಂತ ಹೇಳ್ತೀನಿ. ಇವರು ಇರಲಿ ಅವರು ಇರಲಿ, ನನ್ನ ಮಾತಿನಲ್ಲಿ ಏನಾದರೂ ತಪ್ಪಾಗಿತ್ತಪ್ಪ ಅಂದ್ರೆ ನಿಮ್ಗೆ ಅನಿಸ್ಕೊ ಅನಿಸಿರ್ಬೋದು, ಅವರು ಇರಲಿ ಇವರು ಇರಲಿ ಮತ್ತೆ ಯಾರು ಬರಬೇಕು ಅಂತೇಳಿ ದಯವಿಟ್ಟು ಕಮೆಂಟ್ ಮೂಲಕ ನಮ್ಗೆ ತಿಳಿಸ್ಬೇಕು ಅಂತ ಹೇಳ್ತೀನಿ. ಓಕೆ ಸರ್, ನಾ ಏನಾದ್ರು ತಪ್ಪು ಮಾತಾಡಿದ್ರೆ ದಯವಿಟ್ಟು ಎಲ್ಲರಿಗೂ ಕ್ಷಮೆ ಕೇಳ್ತೀನಿ. ಬರ್ತೀನಿ ಸರ್.